ಆಯ್ತವ, ಮನೆ ಕೊನೆನ ಸೀಡ್ತಾ? ಹ್ಞೂ ಅಮ್ಮ, ಮನೆ ಕೊನೆನ ಸೀಟೀನಿ. ಈಗ ಸ್ನಾನ ಮಾಡ್ಕೊಂಡು ದೀಪ ಹಚ್ತೀನಿ. ಅಯ್ಯೋ, ಇಷ್ಟ ಗಂಟೆ ಏನಮ್ಮ ಮಾಡ್ತಿದ್ದೆ? ಒಂದ್ ಒಪ್ಪತ್ತು ಮಾಡ್ಬಿಟ್ಟು ಬರ್ತೀನಿ ಕೆಲಸ ಬಂದೆ. ಮಧ್ಯಾಹ್ನ ಗಂಟೆ ಏನ್ ಮಾಡ್ತಿದ್ದೆ? ಇಲ್ಲ ಕಣವ, ಎರಡು ಹೊತ್ತು ಯಾತಾಗೆ ಎರಡೊಪ್ಪತ್ತು ಮಾಡ್ಬಿಟ್ಟು ಬಂದೆ. ನಾಳೆ ಪಟೇಲಪ್ಪರು ಹೇಳೋರು ಅಲ್ಲಿಗೆ ಹೋಗ್ಬೇಕಲ್ಲ ಅಂದ್ಬಿಟ್ಟು, ಇವ್ರದ್ದು ಮುಗ್ದೋಲಿ ಅಂದ್ಬಿಟ್ಟು ಎರಡೊಪ್ಪತ್ತು ಮಾಡ್ಬಿಟ್ಟು ಬಂದೆ. ಸರಿ ಅಮ್ಮ, ನಡಿ, ಆಯ್ತು, ಊಟ ಮಾಡು. ಅಯ್ಯೋ ಇಲ್ಲ ಕಣವ, ಅಲ್ಲೇ ಊಟ ಮಾಡಿದೆ. ಏನ್ ಕೆಂಪ ಆಂಟಿ ಏನ್ ಮಾಡ್ರು ಬಿಡ್ನಿಲ್ಲ. ಈಗ ಕೊಡ್ತು ಊಟವ. ಆಮೇಲಿಂದ ಇದು ಮೊಸರು ಮಜ್ಜಿಗೆ. ಅಯ್ಯೋ, ಎಷ್ಟು ಚೆನ್ನಾಗಿ ಕೊಡ್ತಾರೆ ಗೊತ್ತಾ ಮಗಲ್ಲಿ ಊಟವ, ಅಷ್ಟು ಚೆನ್ನಾಗಿ ಕೊಡೋಕಿಲ್ಲ. ತರಕಾರಿ ಸಾರು, ಮೊಸರು, ಆಮೇಲೆ ಮಜ್ಜಿಗೆನೂ ದಡಂಬಿಟ್ಟು ಕೊಟ್ಟಿದ್ರು. ನಾನು ಶೀತ ಐತೆ ಅಂದ್ಬಿಟ್ಟು ಮಜ್ಜಿಗೆ ಕುಡಿನಿಲ್ಲ, ಮೊಸರಲ್ಲಿ ಊಟ ಮಾಡಿದೆ. ಊಟ ಚೆನ್ನಾಗಿ ಕೊಡ್ತಾರೆ ಅಮ್ಮ, ಚೆನ್ನಾಗಿ ಕೊಟ್ಟಾರ ಚಿನ್ನು. ಹೊಟ್ಟೆ ತುಂಬ ಇಕ್ತಾರೆ ಕಣವ ಮಾತ್ರ. ರುಚಿ ರುಚಿಯಾಗಿ ಮಾಡ್ಕೊ ಬರ್ತಾರೆ ಅವ್ರ ಮನೆ. ಯಾವಾಗ್ಲೂ ಅಷ್ಟೇ, ಈಗ ಅಂತಲ್ಲ, ಆಗ್ಲಿಂದನೂ ಅಷ್ಟೇ. ಕೆಂಪಕ್ಕ ಅಚ್ಚುಕಟ್ಟಾಗಿ ಹೊಸ ಚೆನ್ನಾಗಿ ಊಟ ಇಕ್ತಿದ್ದಿಲ್ಲ ಮಾತ್ರ. ಅವ್ರ ಮನೆ ಕೆಲ್ಸಕ್ಕೆ ಹೋದ್ರೆ ಹೊಟ್ಟೆ ತುಂಬ ಅಚ್ಚುಕಟ್ಟಾಗಿ ಉಣ್ಬೋದು.
ಲಾ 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 ಲಾ.
ಅಮ್ಮ, ಯಾವ್ದೋ ಫೋನ್ ಬರ್ತದ ನೋಡು. ಹಲೋ.
ಹಲೋ ಕಮಲಮ್ಮ.
ಹಲೋ, ಯಾರು?
ಏನು ಕಮಲಮ್ಮ, ಏನು ಮರ್ತ್ಬಿಟ್ಟ? ನಾನು ಕಮಲಮ್ಮ, ನಾನು MD sir ಮಾತಾಡ್ತಾ ಇರೋದು.
ಸರ್, ನೀವಾ?
ಹಾಂ ಕಮಲಮ್ಮ. ಕಮಲಮ್ಮ, ಏನು ಹಾಸ್ಪಿಟಲ್ ನಾನು ಒಬ್ಬನೇ ಇದ್ದೀನಿ. ನೀವು ನನ್ನ ಜೊತೆಲಿ ಇರಬೇಕಲ್ವಾ? ನಾನು ನೋಡ್ಕೋಬೇಕಲ್ವ ಇದ್ದು?
ಸರ್, ನಿಮ್ದು ಅಮ್ಮಯ್ಯ ಅಂತೀನಿ, ನಿಮ್ಮ ಕಾಲ್ಗಾರು ಬೀಳ್ತೀನಿ ಸರ್. ನನ್ನ ಪಾಡ್ಗೆ ನಾನು ಬಿಟ್ಬಿಡಿ ಸರ್. ನನಗೆ ಯಾವ ಇದು ಬೇಡ, ಯಾವ ಆಡಂಬರನೂ ಬೇಡ, ಯಾವ ದುಡ್ಡು ಬೇಡ, ಚಿನ್ನನೂ ಬೇಡ. ನನ್ನ ಪಾಡಿಗೆ ನಾನು ಬಿಟ್ಬಿಡಿ ಸರ್.
ಕಮಲಮ್ಮ, ಏನಾಯಿತು ನಿಮಗೆ? ಏನಕ್ಕೆ ಹಿಂಗೆ ಆಡ್ತಾ ಇದ್ದೀರಾ ನೀವು? ಏನಾಯಿತು ಕಮಲಮ್ಮ?
ಸರ್, ಏನಂತ ಹೇಳನೆ, ನಮ್ಮ ಯಜಮಾನರು ತೀರೋದ್ರು.
ಓ ಮೈ ಗಾಡ್, ಒಳ್ಳೇದೇ ಆಯ್ತಲ್ಲ ಬಿಡು. ಹೇಗೂ ನನಗೂ ನಿನಗೂ ಮದುವೆ ಆಗಿತ್ತಲ್ವಾ, ಆರಾಮಾಗಿರೋಣ ಬಿಡು. ಸುಮ್ಮನೆ ಲೈನ್ ಕ್ಲಿಯರ್ ಆಯ್ತಲ್ಲ, ತಲೆನೇ ಕೇಳಿಸ್ಕೊಳ್ತಾ ಇದೀಯಾ?
ನೋಡಿ ಸರ್, ನಾನು ನಿಮ್ಮ ಕುಟ್ ತಲೆ ಕಟ್ಸ್ಕೊಂಡಿರ್ಬೋದು, ಆದ್ರೆ ನಿಮ್ಮ ಕುಟ್ ಯಾವತ್ತೂ ನಾನು ಸಂಸಾರ ಮಾಡಿಲ್ಲ. ಅದು ನೆನಪಿರ್ಲಿ ನಿಮಗೆ.
ತಾಲಿ ಕಟ್ಸ್ಕೊಂಡ್ಮೇಲೆ ಮುಗಿದೋಯ್ತು, ಇನ್ನೇನಾಗಬೇಕು ನಿನಗೆ?
ನೋಡಿ ಸರ್, ದಯವಿಟ್ಟು ನಿಮ್ಮ ಕಾಲ್ ಕಟ್ಕೊತೀನಿ. ನನಗೆ ಇದೆಲ್ಲ ಇಷ್ಟ ಆಯ್ತಿಲ್ಲ ನನಗೆ. ನನ್ನ ಮಗಳು ಭವಿಷ್ಯ ಮುಖ್ಯ ನನಗೆ. ನಿಮ್ಮ ಕಾಲ್ ಕಟ್ಕೊತೀನಿ, ಮಡಿಗೆ ಫೋನ.
ಚಿನ್ನು ಎಲ್ಲಿದ್ದಾಳೆ?
ಎಲ್ಲಾರು ಇರಲಿ, ನಿಮ್ಗೆ ಯಾಕೆ?
ಕಮಲಮ್ಮ, ಎಲ್ಲಿದ್ದೀರಾ ಹೇಳಿ ನೀವು?
ಸರ್, ನಿಮ್ದು ಅಮ್ಮ ಅಂತೀನಿ, ನಿಮ್ಮ ಕಾಲ್ ಕಟ್ಕೊತೀನಿ. ನಾನು ಎಲ್ಲಾರು ಇರ್ತೀನಿ, ನಿಮ್ಗೇನಕ್ಕೆ? ನಾನು ಸುದ್ದಿಗೆ ಬರಬೇಡಿ ಸರ್. ಎಲ್ಲರೂ ಒಳ್ಳೆ ಕಡೆ ಇನ್ನೊಂದು ಮದುವೆ ಆಗಿ ಆರಾಮಾಗಿ ಇರಿ. ನನಗೆ ಯಾವ ಜೀವನನೂ ಈ ಜೀವನಗಳೆಲ್ಲ ಸಾಕಾಗೋಗವೆ. ಹೆಂಗೋ ಈಗ ನೆಮ್ಮದಿ ಇವನಿ, ನೆಮ್ಮದಿ ಹಾಳು ಮಾಡಬೇಡಿ ನೀವು.
ಏನು ಕಮಲಮ್ಮ, ನೀನೇನೋ ನೆಮ್ಮದಿಯಾಗಿರ್ತೀಯ, ನನ್ನ ಪರಿಸ್ಥಿತಿ ಏನು? ಇಲ್ಲಿ ಹಾಸ್ಪಿಟಲ್ ಒಬ್ಬನೇ ಬಿದ್ದಿದ್ದೀನಿ, ಗಂಡ ಹಾಸ್ಪಿಟಲ್ ಇದ್ದಾನೆ, ಬಂದು ನೋಡ್ಕೋಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ ನಿನಗೆ?
ನೋಡಿ ಸರ್, ನಿಮ್ದು ಅಮ್ಮ ಅಂತೀನಿ, ಎಷ್ಟು ಸತಿ ಹೇಳಿದ್ರು ಅಷ್ಟೇ. ಇನ್ನು ಯಾವತ್ತೂ ನಿಮಗೆ ಕಮಲಮ್ಮ ಸಿಗಕ್ಕಿಲ್ಲ, ಸಿಗಕ್ಕಿಲ್ಲ, ಸಿಗಕ್ಕಿಲ್ಲ. ನಿಮ್ದು ಅಮ್ಮ ಅಂತೀನಿ, ನಾನು ಸುದ್ದಿಗೆ ಬರಬೇಡಿ ಸರ್. ಹೆಂಗೋ ಕೂಲಿಯೋ ನಾರಿಯೋ ಮಾಡ್ಕೊಂಡು ನಾನು ಹೆಂಗೋ ಜೀವನ ಮಾಡ್ತೀನಿ. ನನ್ನ ಮಗಳನ್ನ ಸಾಕಬೇಕು ನಾನು. ನನ್ನ ಮಗಳಿಗೆ ಒಂದು ಒಳ್ಳೆ ಜೀವನ ಕೊಡಿಸ್ಬೇಕು, ಅಷ್ಟೇ ನಂಗೆ ಬೇಕಾಗಿರೋದು. ಅಡ್ದಾರಿ ಹಿಡ್ದು ಅಡ್ಡಡ್ಡ ಮನೆ ಕಳಂಗೆ ಆಗೋಗೋದು ನನಗೆ. ನನ್ನ ಪರಿಸ್ಥಿತಿ ನನಗೆ ಸಾಕಾಗೋಗೋದು ಈ ಜೀವನ.
ಏನು ಕಮಲಮ್ಮ, ಏನು ಕಾಮನ್ ಸೆನ್ಸ್ ಇಲ್ವಾ ನಿನಗೆ? ಹೇಳ್ತಾ ಇರೋದು ಅರ್ಥ ಮಾಡ್ಕೊ. ನಿನಗೇನಕ್ಕೆ ರೋಗ ಬಂದಿರೋದು? ನಿನಗೇನು ರೋಗ ಬಂದಿರೋದು? ಕೂಲಿ ಮಾಡೋಂಥ ಅವಶ್ಯಕತೆ ಏನಿದೆ? ಅಷ್ಟು ದೊಡ್ಡ ಶ್ರೀಮಂತೆ ನೀನು. ನೋಡು, ರಾಣಿ ರಾಣಿ ಥರ ನೋಡ್ಕೊಳ್ತೀನಿ. ಚಿನ್ನು ಕರ್ಕೊ ಬಂದ್ಬಿಡು ನೀನು ಇವಾಗ. ಇವಾಗ ಹಾಸ್ಪಿಟಲ್ಲಿ ಡಿಸ್ಚಾರ್ಜ್ ಮಾಡ್ತಾ ಇದ್ದಾರೆ ನನಗೆ.
ಸರ್, ನಿಮ್ದು ಅಮ್ಮಯ್ಯ ಅಂತ ನಿಮ್ಮ ಕಾಲ್ ಕಟ್ಕೊತೀನಿ ಸರ್. ನಮ್ಮ ಸುದ್ದಿ ಬರಬೇಡಿ ನೀವು. ನನಗೂ ನಿಮಗೂ ಯಾವುದೇ ಸಂಬಂಧನೂ ಇಲ್ಲ. ನಿಮ್ದು ಅಮ್ಮಯ್ಯ ಅಂತೀನಿ, ಸುಮ್ಮನೆ ಮಡ್ಗಿ ಫೋನ.
ನೋಡು ಕಮಲಮ್ಮ, ನಿನ್ನ ಆಟಗಳೆಲ್ಲ ನನ್ನ ಹತ್ರ ನಡೆಯಲ್ಲ. ನೀನು ನನ್ನ ಮದುವೆ, ನಾನು ನೀನು ಮದುವೆ ಆಗಿರೋರು. ಅದೇಂಗೆ ನಾನು ಬಿಟ್ಬಿಟ್ಟು ಹೋಗ್ತೀನಿ ನೀನು? ಅದೇಂಗೆ ಹೋಗ್ತೀನಿ ನಾನು ನೋಡ್ತೀನಿ.
ಸರ್, ನಿಮ್ದು ಅಮ್ಮಯ್ಯ ಸರ್, ನಿಮ್ಮ ಕಾಲ್ ಕಟ್ಕೊತೀನಿ. ಹೆಂಗೋ ನೆಮ್ಮದಿಯಾಗಿ ಜೀವನ ಮಾಡ್ಕೊಬೈತಾನೆ. ನನ್ನ ಜೀವನಕ್ಕೆ ಹುಳಿ ಹಿಂಡ್ಬೇಡಿ ಸರ್. ನಿಮ್ದು ಅಮ್ಮಯ್ಯ ನನ್ಗೆ ಇಷ್ಟ ಇಲ್ಲ ಅಂತ ಹೇಳ್ತೇನೆ ಅಲ್ವಾ? ನಿಮ್ಮಿಂದ ಅನ್ಭವಿಸಿರೋದೇ ಸಾಕು ನಾನು ಇಲ್ಲಿ ಗಂಟ. ನನ್ನ ಪಾಡು ನನ್ ಬಿಟ್ಬಿಡಿ ಸರ್. ನಿಮ್ದು ಅಮ್ಮಯ್ಯ ಸರ್, ನನ್ನ ಸುದ್ದಿಗೆ ಬರಬೇಡಿ.
Where is my daughter? ಕೊಡು ಚಿನ್ನುಗೆ.
ನಿಮ್ಮ ಮಗಳಲ್ಲ ಅವಳು. ಅದಕ್ಕೆ ನಿಮ್ಮ ಮಗಳದವಳು.
ಓಹೋ, ಅವಾಗೆಲ್ಲ ಡ್ಯಾಡಿ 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 ಅಂತಿದ್ಲು, ಇವಾಗ ನನ್ನ ಮಗಳಲ್ವಾ? ಕೊಡು, ನಾನು ಮಾತಾಡ್ತೀನಿ ಅವಳ ಹತ್ರ.
ಕೋವಚಿನ್ MD sir ಮಾತಾಡ್ತಾರೆ. ಹಲೋ, ಹೇಳಿ ಸರ್.
ಏನು ಮಗಳೇ, ಅಮ್ಮನಿಗಾದ್ರೂ ಬುದ್ಧಿ ಇಲ್ಲ ಅಂದ್ರೆ ನಿನಗೂ ಬುದ್ಧಿ ಇಲ್ವಾ? ಯಾಕೆ ಹಿಂಗೆ ಸಹ ಅಂತ ಇದೆಯಾ? ಡ್ಯಾಡಿ ಡ್ಯಾಡಿ ಅಂತ ಅಷ್ಟು ತುಂಬ ಬಾಯಿ ತುಂಬ ಅಷ್ಟು ಚೆನ್ನಾಗಿ ಹೇಳ್ತಿದ್ದೆ. ಅದನ್ನ ಕೇಳಬೇಕು ಅಂತ ಎಷ್ಟು ಕನ್ವರ್ಸ್ತಾ ಇದ್ದೀನಿ ಗೊತ್ತಾ ಪುಟ? ಪ್ಲೀಸ್ ಆಯಿತಾ? ನೋಡು, ನಾನು ನಿಜವಾಗ್ಲೂ ನಿನಗೋಸ್ಕರ ಒಂದು ಒಳ್ಳೆ ಹುಡುಗನ ಸೆಲೆಕ್ಟ್ ಮಾಡಿದ್ದೀನಿ. USA ಇಲ್ಲಿರೋದು ಹುಡುಗ. ಬಂದ್ಬಿಡು ಮಗಳೇ, ಬಂದ್ಬಿಡು. ನೋಡು, ನೀನು ಮತ್ತು ಅಮ್ಮ ಇಬ್ಬರು ರಾಣಿ ಥರ ಇರ್ಬೋದು. ನಿಮ್ಮನ್ನ USAಗೆ ಮದುವೆ ಮಾಡ್ತೀನಿ.
USA ಬೇಡ, ಸಿಂಗಾಪುರನು ಬೇಡ, ಯಾವುದು ಬೇಡ ಸರ್. ನಮ್ಮ ಪಾಡು ನಮ್ಮನ್ನ ಬಿಟ್ಬಿಡಿ. ನಮ್ಮ ಡ್ಯಾಡಿ ನೀವಲ್ಲ, ನಮ್ಮ ಡ್ಯಾಡಿ ಸತ್ತೋಯ್ತು.
ಏನ್ರೇ ನಾಟಕ ಆಡ್ತಾ ಇದ್ದೀರಾ ನೀವು? ನೋಡು, ಈ MD sir ಎದುರಾಕೊಂಡ್ರೆ ನಾನು ಸುಮ್ಮನೆ ಬಿಡೋ ಮಗನೇ ಅಲ್ಲ ನಾನು. ಏನು ನಾಟಕ ಆಡ್ತಾ ಇದ್ದೀರಾ? ಅಷ್ಟು ಚೆನ್ನಾಗಿ ಬಾಯಿ ತುಂಬ ಡ್ಯಾಡಿ ಡ್ಯಾಡಿ ಅನ್ಕೋತಿರ್ತಿದ್ದಾಳೆ ನೀನು. ಏನಾಯ್ತು ರೋಗ ನಿನಗೆ?
ಹಾ, ನೀವೇ ನನ್ನ ಡ್ಯಾಡಿ ಅಲ್ಲ, ನಮ್ಮ ಡ್ಯಾಡಿ ಸತ್ತೋದ್ರು.
ಓಹೋ, ಇವಾಗ ಸತ್ತೋದ್ಮೇಲೆ ನಿಮ್ಗೆ ಡ್ಯಾಡಿ ಆಗಿರೋದು ಅವನು? ನೋಡು, ಇವೆಲ್ಲ ಆಟಗಳು ಬೇಡ. ಆದಷ್ಟು ಬೇಗ ನೀವು WXYZ ಹಾಸ್ಪಿಟ್ಲಿಗೆ ಬನ್ನಿ, ನಾನು ಅಲ್ಲಿ ಅಡ್ಮಿಟ್ ಆಗಿದ್ದೀನಿ.
ನಾವ್ ಎಲ್ಲಿಗೂ ಬರಕಿಲ್ಲ ಸರ್, ಮಡ್ಗಿ ಫೋನ. ಇವನ್ ಕೇಳ್ಗಲ್ವಾ ಈ ಮುನ್ನಕ ಅವ್ನ ಹೆಣ ಅಲ್ಲೇ ಬಿದ್ದೋಗ ಸತ್ತೋಗ್ದಾನೆ ಬಿಟ್ಟು ಇನ್ನು ಬದುಕೋನಲ್ಲ ಚಿನ್ನು ನಮ್ಮನ್ನ ಹೊಟ್ಟೆ ಉರ್ಸಕ್ಕೆ. ಅಮ್ಮ, ಏನಮ್ಮ ಮಾಡೋದು ಈಗ? ಚಿನ್ನು, ಏನೇ ಅಲ್ಲಿ ನಿಜಕ್ಕೂ ಈ ಜೀವನ ನೆಮ್ಮದಿ ಕಣ್ ಚಿನ್ನು. ಇನ್ನೇನು ಯಾವತ್ತು ಇನ್ನೆಲ್ಲಿಗೂ ಹೋಗೋದು ಬೇಡ, ಇಲ್ಲೇ ಕಷ್ಟವ ಸುಖ ಕಾಲ ಕಳೆಯೋದ ಕಣಮ್ಮ. ನಿಜವಾಗ್ಲೂ ಯಾವ ಸಿಂಗಾಪುರನು ಬೇಡ, USA ಬೇಡ. ಹೆಂಗೋ ಸದ್ಯಕ್ಕೆ ನಾನು ಹೊಟ್ಟೆಲಿರೋ ಮಗಿನ ನಾನು ಕಾಪಾಡ್ಕೊಂಡು ಹೆಂಗೋ ನೆಮ್ಮದಿಯಾಗಿ ಹೋಗಿ ಸಿವುಜ ಸೇರ್ಕೊಬಿಟ್ರು ಸಾಕು ಅನ್ನಂಗಾಗದೆ. ಅದ್ರ ಮಧ್ಯದಲ್ಲಿ ಇವನ್ ಬೇರೆ ಯಾಕಮ್ಮ ಎದ್ದ ಕೋಮದಲ್ಲಿ 6 ತಿಂಗಳು ಒರ್ಸಬೇಕು ಅಂದಿದ್ರು, ಮತ್ತೆ ಈಗ ಸಡನ್ ಆಗಿ ಎದ್ದವನೇ. ಅದೇನೋ ಕಾಣೆ ಕಂಚಿನ್ನು, ಏನೋ ಕಾಣೆ. ಏನ್ ಮಾಡೋದು ಇವನು? ಬಾಲ್ ಮುಣ್ಣಕ್ಕ ಫೋನ್ ಮಾಡಿ ಮಾಡಿ ಟಾರ್ಚರ್ ಕೊಡ್ತಾನೆ ಇನ್ಮೇಲೆ. ಏನ್ ಮಾಡೋದವ ಅಮ್ಮ? ಏನಾರೇ ಅಲ್ಲಿ ಯಾವುದೇ ಕಾರಣಕ್ಕೂ ನಾವ್ ಎಲ್ಲೂ ಹೋಗೋದು ಬೇಡ ಕಣಮ್ಮ. ಅವ್ನ ಮಾತು ಕಟ್ಕೊಂಡು ಹೋಗ್ಬಿಟ್ಟು ಅನ್ಬೋಸಿದ್ ಸಾಕು. ಒಟ್ಗಿಲ್ದಾನೆ ಇಟ್ಕಿಲ್ದಾನೆ ಬಟಾಡಿ ಸಾಕಾಗಿತ್ತು, ಸೊಪ್ಪು ಸರಿ ತಿಂದು. ಇನ್ನು ಯಾವುದೇ ಕಾರಣಕ್ಕೂ ಅವ್ನ ಸವಾಸವೇ ಬೇಡ ನಮಗೆ. ಅವ್ನ ನಂಬರ್ ಬ್ಲ್ಯಾಕ್ ಲಿಸ್ಟ್ ಹಾಕ್ಬಿಡಮ್ಮ, ಇನ್ನು ಯಾವತ್ತೂ ಫೋನ್ ಬರ್ದಂಗೆ. ಇಲ್ಲ ಕಂಚಿನು, ಬ್ಲ್ಯಾಕ್ ಲಿಸ್ಟ್ ಹಾಕಿದ್ರೆ ಇಲ್ಲಿ ಹುಡುಕ ಬರ್ತಾನಪ್ಪ. ಹಾಗೆ ಎಲ್ಲವ ನಾವು ಎಷ್ಟೇ ಸರಿಯಾಗಿವಿ ಅಂದ್ರೆ ನಂಬಕ್ಕಿಲ್ಲ. ನೋಡಿ, ಇವರು ಆಟಗಳನ್ನೇ ಬಿಡಕ್ಕಿವಲ್ಲ ಅಂತ ಬೈತಾರೆ ಕಣವ, ಎಲ್ಲ ಬೈಕತ್ತಾರೆ. ಏನ್ ಮಾಡೋದು ಚಿನ್ನಿಂಗ ಆದ್ರೆ? ಅಮ್ಮ, ಎದುರ್ಕ ಕೂತ್ಕೊಂಡ್ರೆ ಆಯ್ತಿಲ್ಲ, ನಾವು ಏನಾರು ಒಂದು ಮಾಡ್ಲೇಬೇಕು.
ಲಾ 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 ಲಾ.
ಅಯ್ಯೋ, ತಿಥಿ ಮಾಡ ನೋಡಲಿ ಹೆಂಗ್ ಫೋನ್ ಮಾಡ್ತಾ ಇದ್ದಾನು, ಓಸಿ ಫೋನ್ ಮಾಡ್ತಿದ್ದಾನ ಚಿನ್ನು. ಹೆಂಗ್ ಮಾಡ ಚಿನ್ನು ಈಗ? ಎತ್ನಿಲ್ಲ ಅಂದ್ರು ಕಷ್ಟ, ಎತ್ತಿದ್ರು ಕಷ್ಟ ನಾಗ ಹಾಕುಂತದಲ್ಲ. ಅಮ್ಮ, ಎತ್ಬಿಡ, ಸುಮ್ನಿರಮ್ಮ, ಎತ್ಬಿಡ ಕಣಮ್ಮ. ಎಂತೆ ಹೋಗೋದು ನೋಡು, ಹಾಸ್ಪಿಟ್ಲಿಗೆ ಬನ್ನಿ ಅಂತವನೇ. ಬೇಡ ಕಣಮ್ಮ. ಇವೆಲ್ಲ ಜೀವನವ ನಿಜವಾಗ್ಲೂ ನೋಡಿ ನನಗಂತೂ ಸಾಕಾದಂಗೆ ಆಗದೆ ಅಮ್ಮ. ಇನ್ನೇನಿದ್ರು ನಾವು ಒಂದು ಒಳ್ಳೆ ದಾರಿಲಿ ಹೋದ್ರೆ ದೇವ್ರು ಎತ್ತಂದಾರ ಕಾಪಾಡ್ತಾನೆ. ಇನ್ನು ಯಾವುದೇ ಕಾರಣಕ್ಕೂ ಈ ಕೆಟ್ಟ ದಾರಿಗಳು ನಂಗೆ ಬೇಡ ಕಣಮ್ಮ. ಸಾಕಾದಂಗೆ ಆಗ್ಬಿಟ್ಟದೆ, ಬೇಜಾರು ಕಣಮ್ಮ ನಿಜವಾಗ್ಲೂ. ಹೆಂಗೋ ಇವತ್ತು ಕೂಲಿನಲ್ಲಿ ಮಾಡಿದ್ರು ಇವತ್ತಿರೋ ನೆಮ್ಮದಿ ಯಾವತ್ತಿದ್ದಿತ್ತಿಲ್ಲ. ಯಾವುದೇ ಕಾರಣಕ್ಕೂ ನೀನು ಇದು ಮಾಡ್ಬೇಡ, ನೀನು ಒಪ್ಕೋಬೇಡ. ಆಯ್ತು ಚಿನ್ನು, ಏನು ಹೇಳ್ತಾ ನೀನು? ನನಗೂ ಬೇಡ ಕಣವ. ನಾನು ಅದಕ್ಕೆ ತಾನು ನಿನ್ಗಿನ್ ಮುಂಚೆ ನಾನು ಮುಗ್ದಿದ್ದು ಅವನಿಗೆ. ಬೇಡ ಕಣವ, ಒಂದು ಸವಾಸ್ ಬಯ್ಯ, ಒಂದು ಸವಾಸಕ್ಕೆ ಬೆಂಕಿ ಇಕ್ಕ. ತು, ಹೆಂಗೋ ನೆಮ್ಮದಿಯಾಗಿವ್ನಿ, ಹಿಂಗೆ ಜೀವನ ಮಾಡ್ಕೊ ಹೋಗದ. ಅದು ಏನಾದ್ರು ಆಗಲಿ, ಯಾವುದೇ ಕಾರಣಕ್ಕೂ ಹೋಗೋದು ಬೇಡ ಇನ್ನು.
ಲಾ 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 ಲಾ.
ನೋಡಿಲ್ಲ ಬಾಯಿ ಮುನ್ನಾಕ ಎಷ್ಟೊಂದು ಫೋನ್ ಮಾಡ್ತಾವನೆ ಅಂದ್ಬಿಟ್ಟು. ಅಯ್ಯೋ, ಒಂದು ತಿಥಿ ಮಾಡ ಏನು ಫೋನ್ ಮೇಲೆ ಫೋನು, ಫೋನ್ ಮೇಲೆ ಫೋನು ಅಂತ ಒಸಿ ಮಾಡ್ತಿದ್ದಾನವ. ಏನು ಮಾಡೋದು ಕಾಣಕ್ಕಂತ ಹೋಗತ್ತಾಗೆ ಅಲ್ಲ.
ಏನೇ ಕಮಲಮ್ಮ, ಕೊಬ್ಬ ನಿನಗೆ? ಎಷ್ಟು ಸಲ ಫೋನ್ ಮಾಡೋದು? ಎಷ್ಟು ಸಲ ಫೋನ್ ಮಾಡೋದು ನಿನಗೆ? ಏನೇ ಫೋನ್ ಎತ್ತುತ್ತಿಲ್ಲ ನೀನು?
ನಿಮ್ದು ಅಮ್ಮ ಸ, ಬಡವರು ಸ ನಾವು, ಹೆಂಗೋ ಎಲ್ಲ ಜೀವನ ಮಾಡ್ಕೊ ಹೋಯ್ತೀವಿ ಸ. ನಿಮ್ದು ಅಮ್ಮ ಯಾಕಂತ ನಿಮ್ ಕಾಲ್ ಕಟ್ಕೊತೀನಿ ಸ. ನಿಮ್ದು ಅಮ್ಮ ಫೋನ್ ಮಾಡ್ಬಿಡಿ ಸ. ನಿಮ್ಗೂ ನಮಗೂ ಯಾವುದೇ ಸಂಬಂಧನೂ ಇಲ್ಲ ಸ.
ಏಯ್ ಕಮಲಮ್ಮ, ನಾಚಿಕೆ ಆಗಲ್ವೇನೆ ನಿನಗೆ? ನಾಚಿಕೆ ಆಗಲ್ವಾ ಈ ಥರ ಎಲ್ಲ ಬೊಗಳೋಕೆ? ಕಟ್ಕೊಂಡಿರೋ ಗಂಡ ಹಾಸ್ಪಿಟ್ಲಲ್ಲಿ ಬೆಡ್ ಮೇಲೆ ಮಲಗಿದ್ದಾರೆ, ನೀನು ಎಲ್ಲಿಗೆ ಹೋಗಿದ್ಯಾ? ನೀನು ಎಲ್ಲಿಗೆ ಹೋಗಿದ್ಯಾ? ನೋಡೇ, ನಿನ್ನೆ ಆಗಲಿ ನಿನ್ನ ಮಗಳನ್ನೇ ಆಗಲಿ ಸುಮ್ಮನೆ ಬಿಡಲ್ಲ ನಾನು. ನಾನು ಮಾಡಿರೋ ಮೋಸಕ್ಕೆ ನಾನು ತಕ್ಕ ಪ್ರತಿಫಲ ತೀರ್ಸೇ ತೀರಿಸ್ತೀನಿ, ನೋಡ್ಕೋ.
ಹಲೋ ಸರ್, ಸರ್, ನಿಮ್ದು ಅಮ್ಮ ಸರ್, ನಿಮ್ ಕಾಲ್ ಕಟ್ಕೊತೀನಿ ಕಣ್ ಸರ್, ಸರ್, ಸರ್.
ಕುಯ್ ಕುಯ್ ಕುಯ್. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.